ಗಾಡಿ ಎಲ್ಲ ಲೋಡ್ ಆಗಿ ಈಗ ನಾವು ಅಡ್ಯಾರ್ ಗಾರ್ಡನ್ಗೆ ಹೋಗ್ತಿದ್ದೇವೆ. ಏ, ಎಲ್ಲ ರೆಡಿ ಅಲ್ಲ? ಎಲ್ಲ ರೆಡಿ ಅಲ್ಲ? ಎಲ್ಲ ರೆಡಿ ಅಲ್ಲ?
ರೆಡಿ ರೆಡಿ, ಪೂರ ರೆಡಿ.
ಹಾಯ್, ಹೆಲೋ, ನಮಸ್ಕಾರ ಎಲ್ಲರಿಗೆ ಸಹ. ನಾವಿವತ್ತು ಹೋಗ್ತಿದ್ದೇವೆ ಅಡ್ಯಾರ್ ಗಾರ್ಡನ್. ಯಾಕೆಂದರೆ ಡಾಕ್ಟರ್ ದೀಕ್ಷಾ ಆ್ಯಂಡ್ ಭವಿಷ್ರವರ Reception ಸೆಟಪ್ ಹಾಕಲಿಕ್ಕೆ ಉಂಟು. ಹಾಗೆಯೇ ವಿಡಿಯೋ ತುಂಬ ಸೂಪರಾಗಿ ಉಂಟು, ರಿಸಲ್ಟ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಸೊ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಇಷ್ಟ ಆದರೆ ಸಬ್ಸ್ಕ್ರೈಬರ್ ಆಗಿ. ಸುರತ್ಕಲ್ಲಿಂದ ಸುಮಾರು 17 ಕಿಲೋಮೀಟರ್ ದೂರದಲ್ಲಿರುವ ಅಡ್ಯಾರ್ ಗಾರ್ಡನ್ಗೆ ತಲುಪಿದೆವು. ಆಲ್ರೆಡಿ ಸ್ಟೇಜ್ ಪ್ಲ್ಯಾಟ್ಫಾರ್ಮ್ ಪ್ರೀವಿಯಸ್ ಡೇನೇ ಹಾಕಿದರು. ಅಂದರೆ 4 ಏಪ್ರಿಲ್ಗೆ ಅವರು ಪ್ಲ್ಯಾಟ್ಫಾರ್ಮ್ ಹಾಕಿ ಫಿನಿಶ್ ಮಾಡಿದರು. ಹಾಗೆಯೇ ನಾವು ನಮ್ಮ ಗಾಡಿಯಲ್ಲಿ ಫ್ಲವರ್ಸ್ ಹಾಗೂ ಸ್ಟೇಜ್ಗೆ ಬೇಕಾದಂಥ ಎಕ್ವಿಪ್ಮೆಂಟ್ಗಳನ್ನು ಕೊಂಡೋಗಿದ್ದೆವು. ಆಗಲೇ ಫ್ಲವರ್ ವರ್ಕ್ ಸ್ಟಾರ್ಟ್ ಮಾಡಿದರು. ಔಟ್ಡೋರ್ ಸ್ಟೇಜ್ ಆದ್ದರಿಂದ ಸ್ಟೇಜ್ ಕೂಡ ತುಂಬ ದೊಡ್ಡದಾಗಿತ್ತು. ಅರೌಂಡು 30 ಫೀಟ್ ಮುಟ್ಟ ಸ್ಟೇಜನ್ನು ಹಾಕಿದರು. ಆ್ಯಂಡ್ ಸ್ಟೇಜ್ ವಿತ್ ರೂಫ್ ಅಂತೂ ಲುಕಿಂಗ್ ವಾವ್ ಆಗಿದೆ. 128. ಹಾಯ್ ಮಾಡು.
ಹಾಯ್.
ಹಾಗೆಯೇ overall view of Adyar Garden super ಆಗಿದೆ. ಹೈವೇ ಪಕ್ಕದಲ್ಲೇ ಇದೆ ನೋಡಿ ಯಾವ ಥರ ಇದೆ ಅಂತ. ಸುತ್ತಮುತ್ತ ಫುಲ್ಲು ಮರಗಿಡಗಳನ್ನು ಹಾಕಿದ್ದಾರೆ, ಗಾರ್ಡನಿಂಗ್ ಉಂಟು. ಕಲಿ ಇದು ನಮ್ಮದು ಪದ್ಯ ಹೇಳಿದ ಸಿಂಗರ್.
ಬಲ್ಲಿ ಮಾರೆ.
ಓ ಪದ್ಯ ಮನೆ ಕಣ ಕಣ ಅದ ಪದ್ಯ ಹೌದಾ ಚೂರೆ ಪಡ್ನ.
ಅವು ಟೀಸರ್ ಆತಾ, ಜಸ್ಟ್ ಡೇಟ್ ಅನೌನ್ಸ್ ಮಾಡ್ತಾರೆ. ಆಡನ್ನ.
ನನಗ ಹೇಳಿದ್ರಂತೆ ಸ್ಟೇಜ್ ಇದು ಫ್ರಂಟ್ ಸೈಡಲ್ಲಿ, ಫ್ರಂಟ್ ಸೈಡಿನ ರೈಟ್ ಸೈಡಲ್ಲಿ ಒಂದು ಬುದ್ಧನದು ಸುಂದರವಾದ ಸ್ಟ್ಯಾಚು ಕೂಡ ಇದೆ. ಅದರ ಮುಂದೆ ಕಾರಂಜಿ ಕೂಡ ಮಾಡಿದ್ದಾರೆ. ನೋಡಲಿಕ್ಕೆ ತುಂಬ ಚಂದ ಉಂಟು. ನೆಕ್ಸ್ಟ್ ಸೆಕೆಂಡ್ ಎಂಟ್ರೆನ್ಸ್ ರೆಡಿ ಮಾಡಲು ಶುರು ಮಾಡಿದೆವು. ನಮ್ಮ ಜೊತೆ ಸಿಂಗರ್ ಆದಂಥ ಪ್ರತಾಪ್ ಮಂಜೇಶ್ವರ ಕೂಡ ಇದ್ದು.
ಚಾನಲ್ ಪುದರೆಂಚಿನ?
vlog ಕನ್ನಡಿಗ.
vlog ಕನ್ನಡಿಗಗೆ ಸಬ್ಸ್ಕ್ರೈಬ್ ಮಾಡಿ.
ಮತ್ತು
ಬೆಲ್ ಐಕಾನ್ ಅನ್ನ ಒತ್ತಿ.
ತುಳುವಲ್ಲಿ ಸಹ ಉಂಟು, ತುಳು.
ತುಳುವಲ್ಲಿ ಸಹ ಉಂಟು, ತುಳುಟ್ಲ ಉಂಡಿಗೆ. ತೂಲೆ ನಮ್ಮ ಸುನೀಲ್ ನಂಜಿ ಸಪೋರ್ಟ್ ಅನ್ಬಲೆ. ಸುನೀಲ್ ಒಂಜಿ ಬಾರಿ ಶೋಕದ ಆರ್ಟಿಸ್ಟ್. ಅಲ್ಲಿ ಡ್ರಾ ಮನ್ಪುನ ಮತ್ತೆ ಬಿಡ್ತೆ.
ಈ ಎಂಕ್ಲೆನ ಈಗ ಇಲ್ಲಿ ಮುಂದಿರೋದು ಜನ ಸಾಮಾನ್ಯದ ಜನ ಅಲ್ಲ ಇದು.
ಚಿತ್ರ ಉಂಟು.
ಇವರ ಅದೆಷ್ಟು ಸಂಗೀತದಲ್ಲಿ ಸಾಧನೆ ಇರಲಿಕ್ಕೆ ಹಂಬಲಿಸ್ತಿದ್ದಾರೆ. ಇವರು ಒಳ್ಳೆ ಸಿಂಗರ್ ಕೂಡ.
ಆದಷ್ಟು ಅತಿ ಶೀಘ್ರದಲ್ಲಿ ಸಿಗುವ.
ಸಿಗುವ. ಅವರದ್ದು ಒಂದು ಪದ್ಯ ಎಲ್ಲ ಬರ್ತದೆ. ಹಾ, ನೀನದು ಹೇಳು.
ಏ, ಬೇಡ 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 ಬೇಡ. ಮುರಡಿದ ಹೇಳ್ತಾರೆ ಮರ ಪಾತಿರ್ತಿ ಜನ.
ಆರು ಪದ್ಯ ಅವರು ಪನ್ಪೇರು. ಆರು ಎಂದಕ್ಕೆ ಬರ್ಪತ್ತೆ ಆರಿಗೆ ಆರಿಗೆ ಆನತ್ತ ಆರು ಆ ರೀತಿ ಮ್ಯಾರಿಡ್ ಅತ್ತ ಆರು ಬೊಕ್ಕ.
ಔಟ್ಡೋರ್ ಸ್ಟೇಜ್ ಆಗಿದ್ದರಿಂದ ಫುಡ್ ಏರಿಯಾ ಕೂಡ ತುಂಬ ದೊಡ್ಡದಾಗಿತ್ತು. ಮೂರ್ನಾಲ್ಕು ಸ್ಟೇಜ್ ಕೂಡ ಇದೆ ಅಡ್ಯಾರ್ ಗಾರ್ಡನ್ ಒಳಗಡೆ. ನೀವು ಒಮ್ಮೆ ಭೇಟಿ ನೀಡಿದರೆ ನಿಮಗೆಲ್ಲ ಗೊತ್ತಾಗ್ತದೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.